ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತು ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಅತಿಥಿ ದೇವಿ ಹಾಗೂ ಮರು ಜನ್ಮವನ್ನು ಪಡೆದಿರ್ತಕ್ಕಂಥ ಆದಿಶಕ್ತಿ ಸವದತ್ತಿಯ ಆ ಪುಣ್ಯಕ್ಷೇತ್ರದಲ್ಲಿ ಸಿದ್ಧಾಚಲ ಪರ್ವತದಲ್ಲಿ ಮರುಜನ್ಮವನ್ನು ತಾಳಿ ಅಲ್ಲಿ ಬಂದು ನೆಲೆಸಿರ್ತಕ್ಕಂಥ ಜಗನ್ಮಾತೆಯ ಪಾದಾರವಿಂದಗಳಿಗೆ ವಂದಿಸುತ್ತಾ, ನನ್ನ ತಂದೆಯ ಮಲೆ ಮಹದೇಶ್ವರನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಇಬ್ಬರ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ ಬಂಧುಗಳೇ. ಬಂಧುಗಳೇ, ಈ ದಿನ ತಾರೀಕು ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ. ಈ ದಿನ ಪೂರ್ವಾಷಾಢ ನಕ್ಷತ್ರ ಇದೆ. ಶುಭಕಾಲ ಬಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಮತ್ತು ಒಂದು ಮೂವತ್ತರವರೆಗೂ ತುಂಬ ಒಳ್ಳೆಯ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಯಾವ್ದಾದ್ರು ಗಾಡಿ ಪೂಜೆ ಮಾಡೋದಾಗಲಿ, ಆಸ್ತಿ ಖರೀದಿ ಮಾಡೋದಾಗಲಿ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ, ಏನಾದರೂ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ಕೊಳ್ಳಿ. ಅದೊಂದು ಶುಭ ಕಾಲ. ಅದು ಬ್ರಾಹ್ಮಿ ಮುಹೂರ್ತ ಅಂತಲೇ ಹೇಳ್ಬೋದು. ಅಂದರೆ ಬ್ರಹ್ಮ ಮುಹೂರ್ತ ಅಂತ ಹೇಳಿ ಇರ್ತಕ್ಕಂಥದ್ದು. ಬ್ರಾಹ್ಮಿ ಮುಹೂರ್ತ ಬಂದು ಬೆಳಗ್ಗೆ ಇರುತ್ತೆ, ಆದರೆ ಇದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಬ್ರಹ್ಮ ಮುಹೂರ್ತ ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ. ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೂಡ. ನಾನು ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನ್ನ ತಂದೆಯಾಗಿರ್ತಕ್ಕಂಥ ದತ್ತ ಮಹಾ ಗುರುವಿನ ದತ್ತನ ಒಂದು ಮಂತ್ರವನ್ನು ಪಠಿಸುತ್ತಾ, ಆಕಾರ ಮೂಲ ರೂಪೇಣ ಉಕಾರ ಸ್ತಂಭಶಾಕಿಣೆ ಮಕಾರ ಫಲಪುಷ್ಪಾಯ ವೃಕ್ಷರಾಜೈತೆ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ನೆಮ್ಮದಿ ಇರ್ತಕ್ಕಂಥದ್ದು ಈ ದಿನ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ನಿಮಗೆ. ಯಾಕಂದರೆ ಜಗಳ ವಿಪರೀತ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ಕುಗ್ಗೋಗ್ತಕ್ಕಂಥ ಒಂದು ದಿನ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರಿಗೆ ಬೇರೆಯವ್ರಿಗೆ ಗೈಡೆನ್ಸ್ ಕೊಡ್ತೀರಾ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಕೇಳ್ತೀರಾ, ಗೈಡೆನ್ಸು ಕೊಡ್ತೀರಾ, ಈ ರೀತಿ ಇರಬೇಕು ಅಂತೇಳಿ. ಮಿಥುನ ರಾಶಿಯವರಿಗೆ ಆಕಸ್ಮಿಕವಾಗಿ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ಈ ದಿನ. ಗುರುವಿನ ಆಶೀರ್ವಾದದಿಂದ ಯಾವುದ್ಯಾವುದು ಬರಬೇಕಾಗಿರ್ತಕ್ಕಂಥದ್ದು ಕೆಲವೆಲ್ಲ ಬಂದು ಸೇರ್ತಕ್ಕಂಥ ದಿನ. ಕಟಕ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ನಿಮಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥವರೇ ನಿಮಗೆ ನೋವು ಕೊಡ್ತಕ್ಕಂಥದ್ದು ಈ ದಿನ. ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ, ಅವರಿಂದ ಸ್ವಲ್ಪ ಮಟ್ಟಿಗೆ ಕೋಪದಿಂದ ಮನಸ್ಸನ್ನು ಕೊಡಬೇಡಿ. ಕನ್ಯಾ ರಾಶಿಯವರಿಗೆ ನೀವು ಯಶಸ್ಸು, ಕೀರ್ತಿ, ಲಾಭ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿರುತ್ತೆ, ಗುರುವಿನ ಆಶೀರ್ವಾದ ನಿಮಗಿರುತ್ತೆ. ತುಲಾರಾಶಿಯವರಿಗೆ ದೃಢತೆಯಿಂದ ಇರ್ತೀರಿ, ಶಕ್ತಿಯುತವಾಗಿ ನಡ್ಕೊತೀರಿ.
ಎಲ್ಲಾದರೂ ಹಯಗ್ರೀವ ದರ್ಶನವನ್ನು ಮಾಡಿ, ಮಕ್ಕಳು ಕರ್ಕೊಂಡೋಗಿ. ಹಯಗ್ರೀವ ಯಾರು ದಡ್ಡನಿಂದ ನರಳಾಡ್ತಾ ಇರ್ತಾರೆ ವಿದ್ಯಾವಂತರಲ್ಲಿ, ಮಕ್ಕಳಲ್ಲಿ ವಿದ್ಯೆ ತಲೆಗತ್ತಲ್ವೋ, ಈ ದಿನ ಸ್ವಲ್ಪ ಮಟ್ಟಿಗೆ ನೀವು ಕರ್ಕೊಂಡೋಗ್ಬಿಟ್ಟು ತುಲಾರಾಶಿಯವರು ಮಕ್ಕಳುಗಳಿಗೆ, ಅದರಲ್ಲಿ ಎಸ್ಪೆಷಲಿ ಚಿತ್ತಾ ನಕ್ಷತ್ರದಲ್ಲಿ, ವಿಶಾಖ ನಕ್ಷತ್ರದವರಿಗೆ ಹಯಗ್ರೀವನ ದರ್ಶನ ಮಾಡಿಸಿ. ವೃಶ್ಚಿಕ ರಾಶಿಯವರಿಗೆ ಬಂಧು ಮಿತ್ರರ ಆಗಮನವಾಗ್ತಕ್ಕಂಥ ದಿನ ಈ ದಿನ. ಧನುಷ್ ರಾಶಿಯವರಿಗೆ ನೀವು ಪ್ರೀತಿ ಪಾತ್ರರಿರ್ತಕ್ಕಂಥವ್ರಿಗೆ ಜಾಗೃತಿಯನ್ನು ತಗೊತೀರಿ, ಕಾಳಜಿನ ವಹಿಸ್ತೀರಿ, ಅವ್ರಿಗೇನು ನೋವು ಅಂತ ಆಲಿಸ್ತೀರಿ, ಅವ್ರಿಗೇನು ಕಷ್ಟ ಕಾರ್ಪಣ್ಯಗಳಿದೆಯೋ ಅಂತ ಅವ್ರಿಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಿ. ಮಕರ ರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕಾಗ್ತಕ್ಕಂಥ ದಿನ ಈ ದಿನ. ಕುಂಭರಾಶಿಯವರಿಗೆ ಗೌರವ ಸ್ಥಾನಮಾನ ಸಿಗ್ತಕ್ಕಂಥ ದಿನ, ಯಥೇಚ್ಛವಾಗಿ ನಿಮಗೆ ಸಂತೋಷಪರವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಮೀನರಾಶಿಯವರಿಗೆ ಈ ದಿನ ಜಯ ಕಟ್ಟಿಟ್ಟ ಬುತ್ತಿ. ನಿಮಗೆಲ್ಲರಿಗೂ ಆ ಭಗವಂತನ, ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ನೀವು ಒಂದು ಅನುಷ್ಠಾನವನ್ನು ಮಾಡಿ. ಎಲ್ಲಾದರೂ ಅಶ್ವತ್ಥ ವೃಕ್ಷದ ಕೆಳಗಡೆ, ಆ ಅರಳಿ ಮರದ ಕೆಳಗಡೆ ದೇವಮೂಲೆಗಿರ್ತಕ್ಕಂಥ ಒಂದು ಬೇರಿಗೆ ಒಂದೇ ಒಂದು ಚಿಟಿಕೆಯಷ್ಟು, ಅಂದರೆ ಒಂದು ನಾವು ಟೀ ಕುಡಿಯೋಷ್ಟು ಹಾಲು, ಒಂದು ಚಿಟಿಕೆಯಷ್ಟು ತುಪ್ಪವನ್ನು ಹಾಕಿ ಈಶಾನ್ಯ ಮೂಲೆಯಲ್ಲಿ ಹರಿತಾ ಇರ್ತಕ್ಕಂಥ ಆ ಬೇರಿಗೆ ಹಾಲು ಮತ್ತು ತುಪ್ಪವನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಅಲ್ಲಿ ಕುಂತಿದ್ದು, ಆ ಹಾಲು ತುಪ್ಪವನ್ನು ಹಾಕಿರ್ತಾರಲ್ಲ, ಅಲ್ಲಿ ಮಣ್ಣು ನೆಂದಿರುತ್ತಲ್ಲ, ಅದನ್ನ ಎತ್ಬಿಟ್ಟು ನೆತ್ತಿಗೆ ಆಜ್ಞಾಚಕ್ರದಲ್ಲಿ ಇಟ್ಕೊಳ್ಳಿ, ನಾಭಿ ಹತ್ರ ಇಡಿ, ಮಾಂಗಲ್ಯಕ್ಕೆ ಸ್ವಲ್ಪ ಇಡಿ. ನೋಡಿ, ಆವಾಗ ನಿಮ್ಗೆ ಎಷ್ಟು ನಾನು ಹೇಳಲ್ಲ, ನಿಮ್ಮಲ್ಲಿ ಯಾವ್ಯಾವ ರೀತಿ ಚೇಂಜಸ್ ಆಗುತ್ತೆ, ನಿಮ್ಮ ಮನೆಯಲ್ಲಿ ನಿಮ್ಮ ದಾಂಪತ್ಯ ಸುಖ, ಸಂತೋಷ, ಧನಪ್ರಾಪ್ತಿ ಎಲ್ಲ ಎಲ್ಲ ರೀತಿಯಲ್ಲೂ. ಹೊಸ್ದಾಗಿ ಮದುವೆ ಆಗಿರೋರ್ಗಂತೂ ಈ ಕೆಲಸ ಮಾಡಿದ್ರೆ ನಾಭಿ ಸ್ಥಾನದಲ್ಲಿ ಆ ಮಣ್ಣನ್ನು, ಹಾಲು ತುಪ್ಪ ಹಾಕಿರ್ತಕ್ಕಂಥ ಆ ಮಣ್ಣನ್ನು, ಈಶಾನ್ಯ ಮೂಲೆ ಇರ್ತಕ್ಕಂಥ ಮಣ್ಣು ನಾಭಿ ಸ್ಥಾನದಲ್ಲಿ ಒಕ್ಕಳದ ಹತ್ರ ಹಾಕ್ಕೊಂಡ್ರೆ ಖಂಡಿತವಾಗೂ ಪುತ್ರ ಸಂತಾನ ಆಗುತ್ತೆ. ಹಣೆಗೆ ಇಲ್ಲಿ ಆಜ್ಞಾಚಕ್ರದಲ್ಲಿ ಇಟ್ಕೊಳ್ಳಿ, ಕೋಪ ತಾಳ್ಮೆ ಕಡಿಮೆ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ. ಖಂಡಿತವಾಗಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆ ಭಗವಂತನ ಆಶೀರ್ವಾದ ನಿಮಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಹಾಗೆ ಇವತ್ತೊಂದು ವಿಶೇಷ ಅನುಷ್ಠಾನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.